ಹಿಡಿಯೋಕೆ ಪ್ರಯತ್ನ ಪಡಲ್ಲ.
ಎಸ್, ಅದ್ಭುತ ಪರ್ಸೂಟ್ ಮುಖ್ಯವಾಗಿ ಅಂಕವನ್ನು ತನ್ನದಾಗಿಸಿಕೊಂಡವರಿದ್ದಾರೆ. ಮತ್ತೆ ಈ ಭಾಗದಲ್ಲಿ ಗುರುತಿಸಿಕೊಂಡಿರುವಂತಹ ಯುವ ಆಟಗಾರನ ಪರಿಚಯವನ್ನ ಮಾಡಿಕೊಂಡವರಿದ್ದೇವೆ. ಇದು ಸಂಖ್ಯೆ 6ರಲ್ಲಿ ಗುರುತಿಸಿಕೊಂಡಿರುವಂತಹ ಎಂಟಿ ರೈಡ್ ಮುಖ್ಯವಾಗಿ ಇದು ಸಂಖ್ಯೆ 7ರಲ್ಲಿ ಗುರುತಿಸಿಕೊಂಡಿರುವಂತಹ ಓಹೋ! ಅದ್ಭುತ ಅಂಕದೊಂದಿಗೆ 11-5ರಲ್ಲಿದೆ ಪಂದ್ಯ. 11-5. ಮತ್ತೆ ದಾಳಿಯಲ್ಲಿ ಗುರುತಿಸಿಕೊಂಡಿರುವಂತಹ ಜರ್ಸಿ ನಂಬರ್ 5 ಅನಿ. ಕೊನೆಯ 5 ನಿಮಿಷದ ಆಟ ಮಾತ್ರ ಬಾಕಿ ಉಳಿತಾ ಇದೆ. दो टीम का खाता अंतिम 5 मिनट अभी बाकी है. ಇದು ಸಂಖ್ಯೆ 7ರಲ್ಲಿ ಗುರುತಿಸಿಕೊಂಡಿರುವಂತಹ ಆಟಗಾರನ ಪರಿಚಯವನ್ನ ಮಾಡಿಕೊಂಡವರಿದ್ದಾವೆ. ಜರ್ಸಿ ನಂಬರ್ 7. ಮತ್ತೆ ದಾಳಿಯಲ್ಲಿ ಸಂಖ್ಯೆ 5ರ ಅನಿ. ಓಹೋ! ಅಲ್ಲಿಂದಲ್ಲಿಗೆ ಎಸ್, ಅಂತಿಮ 4 ನಿಮಿಷದ ಆಟ ಮಾತ್ರ ಬಾಕಿ ಉಳಿತಾ ಇದೆ. ಜರ್ಸಿ ನಂಬರ್ 17 MK friends ವಿರುದ್ಧವಾಗಿ ಬಜರಂಗಿ ಬಾಯ್ಸ್ ದಯವಿಟ್ಟು ಮುಂದಿನ ಪಂದ್ಯಾಟಕ್ಕಾಗಿ ಕರೆಯನ್ನು ರವಾನಿಸಿಕೊಳ್ಳಬರುತ್ತೇವೆ. MK friends ವಿರುದ್ಧವಾಗಿ ಬಜರಂಗಿ ಬಾಯ್ಸ್ ದಯವಿಟ್ಟು ಮುಂದಿನ ಪಂದ್ಯಾಟಕ್ಕಾಗಿ ಸಿದ್ಧತೆಯಲ್ಲಿರುವಂತೆ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಂಡು ಬರಿದ್ದೇವೆ. ಎಸ್, ಅಲ್ಲಿಂದಲ್ಲಿಗೆ ಒಂದೊಂದು ಅಂಕಕ್ಕೂ ಕೂಡ ಹೋರಾಟ, ಕಾದಾಟ, ಸೆಣಸಾಟವನ್ನ ಮಾಡಿಕೊಂಡವರಿದ್ದಾರೆ. MK friends ವಿರುದ್ಧವಾಗಿ ಬಜರಂಗಿ ಫ್ರೆಂಡ್ಸ್ ದಯವಿಟ್ಟು ಮುಂದಿನ ಪಂದ್ಯಾಟಕ್ಕಾಗಿ ಸಿದ್ಧತೆಯಲ್ಲಿರುವಂತೆ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಓಹೋ! ಅದ್ಭುತ ಹಿಡಿತದೊಂದಿಗೆ ಈಚ್ 1 ಪಾಯಿಂಟ್ ಎನ್ನುವಂತಹ ಸೂಚನೆ.